ಮಹಾಲಕ್ಷ್ಮೀ ನಮೋಸ್ತುತೆ, ವರವ ಕೊಡಿ ಚಾಮುಂಡಿ ವರವ ಕೊಡಿ, ಬೆಳಗಿತ್ತು ಬೇಡುವೆನು ವರವ ಕೊಡಿ ವರವ ಕೊಡಿ. ನಗು ನಗುತ್ತಾನೆ ನನಗೆ ಅಂಗಡಿಗೆ ಬರುವಂತ ಜನರಿಗೆ ನನ್ನ ಅಂಗಡಿಗೆ ಬರುವಂತೆ ಮಾಡಮ್ಮ. ದೇವಿ ಲಕ್ಷ್ಮೀ ನನ್ನ ಅಂಗಡಿಗೆ ಬರುವಂತೆ ಮಾಡಮ್ಮ. ಇರೋ ಬರೋ ಜನರೆಲ್ಲ ನನ್ನ ಅಂಗಡಿಗೆ ಬಂದು ವ್ಯಾಪಾರ ಚೆನ್ನಾಗಿ ಲಾಭ ಮಾಡುವಂತೆ ವರವ ಕೊಡೆ ವರವ ಕೊಡೆ ಲಕ್ಷ್ಮೀ ವರವ ಕೊಡೆ. ದಾರೆಗೋಗೋ ಜನರೆಲ್ಲ ನನ್ನ ಅಂಗಡಿಗೆ ಬಂದು ವ್ಯಾಪಾರ ಚೆನ್ನಾಗಿ ಆಗಿ ದುಡ್ಡೆಲ್ಲ ದುಡ್ಡು ನನಗೆ ಕೊಡಲಿ. ಲಕ್ಷ್ಮೀ ವರವ ಕೊಡೆ ವರವ ಕೊಡೆ ತಾಯಿ ವರವ ಕೊಡೆ ದೇವಿ ಲಕ್ಷ್ಮೀ ನಮ್ಮಮ್ಮ. ಮನಸ್ಸನ್ನ ಒಬ್ರು ಹಾಳಾಗಿ ಹೋಗ್ಲಿ ಎಂಬುದೈತಿ, ಒಬ್ಬರು ಹಾಳಾಗೋ ಹೋದ್ರೆ ಸಾಕು ನಾನು ಚೆನ್ನಾಗಿರ್ಬೇಕು ಎಂಬ ಮನ್ಸೈತಿ. ದೇವ್ರಿಗೆ ಕೈ ಮುಗಿರ್ತಾಳೆ, ದೇವ್ರಿಗೆ ಹಾಡು ಹೇಳ್ತಾಳೆ. ಹ್ಞೂ ದೇವ್ರ ಹಾಡು ಹಾಕ್ಕೊಂಡು ಕುಕ್ಕಂತಾಳೆ ಹಂಗೆ. ಹ್ಞೂ ಏನು ಹಂಗೆ ಹಿಂಗೆ ದೇವ್ರ ಪ್ರಾರ್ಥನೆ ಐತಿ, ಏನು ಒಬ್ರು ಕೆಡ್ಕ್ ಬಯಸಲ್ಲ, ಏನು ಒಬ್ರಿಗೆ ಒಬ್ರದ್ದು ಹಾಳಾಗಿ ಹೋಗ್ಲಿ ಅಂತ ಬಯಸಲ್ಲ ಅಮ್ಮಂಗೆ ಕುಕ್ಕರ್ಸ್ಕೊಂತಾಳೆ. ಥೂ, ಇವಳು ನೋಡಿದ್ರೆ ನನಗೆ ಆಗೋದೇ ಇಲ್ಲ. ಹ್ಞೂ ಎಂತೆಂಥ ಮಾತು ಮಾತಾಡಮ್ಮ, ಎಂತೆಂಥ ಮಾತಮ್ಮ ನಂಗೆ ಬಂಗಾಗುತ್ತೆ. ಹ್ಞೂ ಏನೋ ದೊಡ್ಡದಾಗೆ ನಾನೇ ದೊಡ್ಡದಮ್ಮಂಗೆ ಹಾಡು ಹಾಕ್ಕೊಂಡು ಲಕ್ಷ್ಮೀ ಲಕ್ಷ್ಮೀ ಅಂತ ಕುಕ್ಕಂತಾಳೆ. ಹ್ಞೂ ಇಂಥವ್ರಿಗೆಲ್ಲ ಒಲಿಯಲ್ಲ ಲಕ್ಷ್ಮಿ. ಹ್ಞೂ ಮೈ ಬಗ್ಸಿ ದುಡಿಬೇಕು. ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಶ್ರೀಹರಿ ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರಚೋದಿನಿ ನಮ್ಮ ಮನೆಯಲ್ಲಿ ಬಂದು ನೆಲೆಸಮ್ಮ, ಶಾರದೆ ಜೊತೆಯಲ್ಲಿ ಆಡಿನಲಿ ಅಮ್ಮ. ಒಬ್ರು ಹಾಳಾಗೋದ್ರೆ ಸಾಕು, ಒಬ್ರು ಕೆಟ್ಟೋದ್ರೆ ಸಾಕು ಅಂತ ನೋಡ್ತಿದ್ದಾಳು. ಹಿಂಗೆ ಹಾಡು ಹೇಳ್ಕೊ ಕೂತ್ಕೊಂಡವಳೆ ಕಣ್ಣು ಮುಚ್ಕೊಂಡು. ಓಹೋ, ಇವಳ ಭಕ್ತಿಗೆ ಕೇಳಕ್ಕಿಲ್ಲ. ಹಾಂ, ಮನಸ್ನಾಗ ಕೇಳು. ಥೂ, ಇವಳಂತ ಹೊಲ್ಕೊಂಬಂಡೆ ಯಾರಿದ್ದಾರೆ? ಹಾಂ, ಅಲ್ಲ ಹಾಡು ಹೇಳ್ತಾ ಹಾಡಾಕ್ಕೊಂಡು ಕೂತ್ಕೊಂಡವಳು. ಇವ್ನಿ ನನಗಂತೂ ಏನು ತಗೊಂಡು ಹೊಡೆದ್ಬೇಕು ಅನ್ನೋ ಸಿಟ್ಟು ಬರುತ್ತೆ. ಮಾ ತಾಯಿ ಲಕ್ಷ್ಮೀ ಚೆನ್ನಾಗಿ ಒಲ್ದು ಬರಮ್ಮ, ಒಲ್ದು ಬರಮ್ಮ. ಎಲ್ಲಿದೆಯಾ ತಾಯಿ? ನನ್ನ ಕೈ ಹಿಡಿ, ನಾನು ಅನ್ಕೊಂಡಿದ್ದ ಆಗಂಗೆ ಮಾಡಮ್ಮ, ನಾನು ಅನ್ಕೊಂಡಿದ್ದ ಆಗ್ಬೇಕಮ್ಮ ತಾಯಿ ಲಕ್ಷ್ಮೀ, ನಾನು ಅನ್ಕೊಂಡಿದ್ದ ಆಗ್ಲಮ್ಮ, ನಾನು ಅನ್ಕೊಂಡಿದ್ದ ಆಗ್ಬೇಕಮ್ಮ ತಾಯಿ ಲಕ್ಷ್ಮೀ, ನಾನು ಅನ್ಕೊಂಡಿದ್ದ ಆಗಂಗೆ ಮಾಡಮ್ಮ, ನಾನು ಅನ್ಕೊಂಡಿದ್ದ ಆಗಬೇಕು. ಒಳ್ಳೇದಾಗ್ಲಮ್ಮ ತಾಯಿ, ನಾನು ಅನ್ಕೊಂಡಿದ್ದ ಆಗಂಗೆ ಮಾಡಮ್ಮ ತಾಯಿ, ಚೆನ್ನಾಗಾಗಂಗೆ ಮಾಡಮ್ಮ, ಎಲ್ಲ ಒಳ್ಳೇದಾಗಂಗೆ ಮಾಡಮ್ಮ ತಾಯಿ ಲಕ್ಷ್ಮೀ. ಚೆನ್ನಾಗಿ ಒಲ್ದು ಬರಮ್ಮ, ನೀನಿದ್ದರೆ ತಾಯಿ ಬೆಲೆ ತಾಯಿ. ನಾನು ಅನ್ಕೊಂಡಿದ್ದಾಗ್ಲಮ್ಮ, ನಾನು ಅನ್ಕೊಂಡಿದ್ದಾದರೆ ನಾನು ನಿನಗೆ ಏನು ಮಾಡ್ಬೇಕು ಅದನ್ನ ಮಾಡ್ತೀನಮ್ಮ. ಹಾಂ ತಾಯಿ, ನಾನು ನಿನಗೆ ಏನು ಮಾಡ್ಬೇಕು ಅದನ್ನು ಮಾಡ್ತೀನಮ್ಮ ತಾಯಿ ಲಕ್ಷ್ಮೀ. ಚೆನ್ನಾಗಿ ಒಲ್ದು ಬರಮ್ಮ. ಅಂಗಡಿ ಇಕ್ಕಿರೋದ್ರಿಂದ ನೀನು ನನಗೆ ಕೈ ಕೊಡಿ.
ಚೆನ್ನಾಗೆಲ್ಲ ಇದಾಗಂಗೆ ಮಾಡಮ್ಮ. ಕೇಳು ನನ್ನ ಮುಂಡೆ ಮನಸ್ನಾಗ ಒಂದು ತಟ್ಟಿ ಕೇಳಿಕೊಂಡು ಹ್ಞೂ ನೋಡಲಿ ಅಂತ ಏನು ಹಿಂಗೆ ದೇವ್ರ ಮೇಲೆ ಭಕ್ತಿ ಐತೆ ಅಮ್ಮಂಗೆ ಮಾಡ್ತಾಳೆ. ಹ್ಞೂ ಒಂದು ತಟ್ಟಿ ಕೇಳೈತೆ ಅವಳು ಮನಸ್ನಾಗೆ. ಹ್ಞೂ ಎಷ್ಟು ಕೇಡೈತೆ ಅಂಬೋದು ಗೊತ್ತಿಲ್ಲ. ಥೂ, ಇಂತಾಳು ನೋಡಿದ್ರೆ ನನಗಂತೂ ಸರ್ ಬರೋದೇ ಇಲ್ಲ. ಕಟ್ಕೊಂಡು ಗಂಡಗೆ ಬೆಲೆನೇ ಕೊಡಲ್ಲ. ಹಾಂ, ಒದ್ದು ಓಡ್ಸವಳೆ. ನಮ್ಮ ಮನೆಗೆ ಬಂದೈತೆ ಪಾಪ ನಮ್ಮ ಮಾಮ. ಹ್ಞೂ ನಮ್ಮ ಮನೆಗೆ ಬಂದು ಪಾಪ ನೀವು ಇಲ್ದಿದ್ರೆ ನಾವು ಏನು ಮಾಡ್ಬೇಕಾಯ್ತಮ್ಮ ಅಂತೈತೆ ನಮ್ಮ ಮಾಮ. ಏಮಿ ಅಂತೂ ಉರ್ಕೊಂತಾ ಇದ್ದಾಳೆ, ಏನು ಬೇಡ. ಹ್ಞೂ ಅಯ್ಯೋ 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 ಸಾಕಾತು ಉರ್ಕೊಂತಾ ಇದ್ದಾಳೆ. ಹ್ಞೂ ಹ್ಞೂ ಎಲ್ಲನ ನಮ್ಮ ಮನೆಗೆ ಬರೋ ಲಕ್ಷ್ಮಿ ಎಲ್ಲನ ಇವ್ರ ಮನೆಗೆ ಹೋಗ್ತಾ ಐತಲ್ಲ ಅಂತ. ಹ್ಞೂ ಅವಳು ಕಂಟಿ ನನ್ನ ಮೈದ್ನ ಎಲ್ಲರೂ ಉರ್ಕೊಂತಾರೆ. ಹ್ಞೂ ಅಂದ್ರೆ ಯಾವಾಗ ಕುಕ್ಕೊಂಡವಳು ಯಾರು ಯಾರು ಬರ್ಲಿಲ್ಲ ಕಣ, ಯಾಕನ? ಹ್ಞೂ ಯಾರು ಬರ್ಲಿಲ್ಲ ಜನ. ನಿದ್ದೆ ಬಂದಂಗೆ ಆಗುತ್ತೋ. ಹ್ಞೂ ಏ ಇಲ್ಲಿ ಯಾಕೆ ಕುಕ್ಕಂತಾರೆ ಮಂಗಾಗುತ್ತೋ ಹೋಗತ್ತ. ನಿದ್ದೆ ಬಂದಂಗೆ ಆಗುತ್ತೆ ಹಂಗೆ. ಅಯ್ಯೋ ದೇವ್ರಿ, ಯಾಕೆ ಹಂಗೇನೇ ನಿದ್ದೆ ಅಂದ್ರೆ ತೋ ಗುಡ್ಪಂದಂಗೆ ಆಗುತ್ತೆ. ಆಗ್ಲಿಕ್ಕೆ ಬತ್ತ ಯಾಕ ಈಗಿನ ದೇವ್ರ ಪ್ರಾರ್ಥನೆ ಮಾಡ್ಕೊಂಡೆ ಹಂಗಂದ್ರೂ ನಿದ್ದೆ ಬತ್ತೈತಿ. ಹ್ಞೂ ನನಗೆ ದುಡ್ಡೆಲ್ಲ ದುಡ್ಡು ನನಗೆ ಕೊಡಲಿ ಅಂತ ನಾನು. ಹ್ಞೂ ಯಾಕೋ ಇಲ್ಲೇ ಕುಕ್ಕಂಡೈತೆ. ಹ್ಞೂ ಕುಕ್ಕಂಬ್ಳೆ. ಹ್ಞೂ ನೋಡಲಿ ಅಂತ ಕುಕ್ಕಂಡವಳೆ. ಏನು ಹಂಗೇನೆ ಅಯ್ಯೋ ಫೋನ್ನಾಗ ದೇವ್ರ ಆಡಕ್ಕೆ ಹೆಂಗೆ ಕುಕ್ಕಂಡವಳೆ. ಹಾಂ ದೇವ್ರ ಆಡ್ ಕೇಳಕ್ಕಿಲ್ಲ. ಹ್ಞೂ ಮನಸ್ಸಿನ ಒಂದು ತಟ್ಟಿ ಕೇಳಿಕೊಂಡವಳೆ, ದೇವ್ರ ಆಡಕ್ಕೆ ಹೆಂಗೆ ಕುಕ್ಕಂಡವಳೆ. ಥೂ. ಪಾಪಾ ಪ್ರದಿ ಪ್ರದಿ ಪಾಪಾ ಏ ಪಾಪಾ ನಮ್ಮ ಪಾಪ ಪ್ರದಿ ಜನ ನಮ್ಮ ನೋಡಿ ಉರ್ಕಂತಾರ ಬಾ ಪಾಪ ಪಾಪ ಪಾಪ. ನೀನು ಉರ್ಕ ಉರ್ಕ ಚಂದ ಕುರ್ಕ. ಹ್ಞೂ ನಾನು ಅಂಗಡಿ ಮಾಡಿರತ್ ನೀನು ಚಂದ ಕುರ್ಕ. ಹೋಗೆ ನಾಯಿ, ನೀನು ಅಂಗಡಿ ಮಾಡಿರೋದಕ್ಕೆ ನಾನು ಯಾಕೆ ಉರ್ಕಂಬ್ಲಿ ನಾಯಿ? ಹಾಂ ನನ್ಗೆ ಯಾಕಂತ ಇದೀಯಾ? ಏಯ್ ಮುಚ್ಕೊಂಡಿರೋ. ಓ ಯಾಕೆ ನಾನೇನು ನೀನು ಮಾತಾಡ್ಸಿದ್ದ? ನನ್ನ ಪಾಡಿಗೆ ನಾನು ಹೋಗ್ತಿಲ್ವಾ? ಅಲ್ಲ ಕಣೆ, ನನ್ನ ಮಗನ್ ಬಿಟ್ಟು ಹೋದಲ್ಲ ನೀನು. ಆ ಇಂಥ ಮಗನ್ ತಾಗೆ ನಿನ್ನಂಥ ಅತ್ತೆ ತಾಗೆ ಇಂಥ ಗಂಡನ್ ತಾಗ ಇರೋಕ್ಕಾಗಲ್ಲ ಅಂತ ಬಿಟ್ಟು ಹೋದಲ್ಲ ನೀನು. ಆ ಇವಾಗ ನೋಡು ಹೆಂಗ್ ಮಾಡಿದೀನಿ ನೋಡಿ ಎರಡೇ ದಿನಕ್ಕೆ ನಾನು. ಏಯ್ ನೀನೇನ ಮಾಡ್ಕ್ಯಾ? ನೀನು ಏನು ಮಾಡ್ಕೊಂಡ್ರೆ ನನಗೇನಂತೆ? ಯಾವನ ಕೊಟ್ಟವನೇ ಮಾಡ್ತೀಯ. ಹಾಂ ನೀನು ಯಾವಂತಾಗ ದುಡ್ಡು ಇಸ್ಕೊಂಡು ಮಾಡಿರಿ ಏನಕ್ಕೆ ಬಂದಂಗೆ? ಹೋಗೆ ಸುಮ್ಮನೆ. ಓ ಅಂತ ಮಾತಾಡಕ್ಕೆ ಬರಬೇಡ. ನೀನು ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡಿದ್ಕೆ ಕಣೆ. ನೀನು ಯಾಕೆ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡೆ? ನಾನು ಬಿಟ್ಟು ಹೋಗಿರೋದೊಂದೇ ಹೇಳ್ತೀಯಲ್ಲ, ನೀನು ಯಾಕೆ ಸುಳ್ಳು ಹೇಳಿ ಮದುವೆ ಮಾಡ್ಕೋಬೇಕಾಗಿತ್ತು? ಹಾಂ ನೀನು ಯಾಕೆ ಸುಳ್ಳು ಹೇಳಿ ಮದುವೆ ಮಾಡ್ಕೋಬೇಕಾಗಿತ್ತು ನನ್ನ? ನೀ ಏನಂತ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡೆ ಹೇಳು? ನಂದು ಅಷ್ಟೈತೆ, ಅಷ್ಟು ಒಡವೆ ಐತೆ, ದುಡ್ಡು ಐತೆ, ಹಂಗೆ ಹಿಂಗೆ, ನಾವು ಶ್ರೀಮಂತರು, ಪೊಲೀಸ್ನವ್ರು ಹಂಗೆ ಮಾಡ್ಯವ್ರೆ ಹಿಂಗೆ ಮಾಡ್ಯವ್ರೆ, ಅದಕ್ಕಾಗಿನ ನಾನು ಹಿಂಗೆ ಇದ್ದೀನಿ ಅಂತ ಹೇಳಿ ಬೊಗ್ಲಾಡ್ದವಳು. ಹ್ಞೂ ಸುಮ್ಮನೆ ಮಾತಾಡ್ಬೇಡ ನಂತಾಗೆ ಅಂದ್ರೆ ಏನಿಲ್ಲ, ನಾನು ಹಸಿ ಕಂಬ್ತೀನಿ. ಓ ಸುಮ್ಮ ಮುಚ್ಕೊಂಡು ಅಂಗಡಿ ಹಾಕಿದ್ಯಾ, ಮುಚ್ಕೊಂಡು ವ್ಯಾಪಾರ ಮಾಡು. ಹ್ಞೂ ಹಿಂಗೆ ಸುಮ್ಮನೆ ಏನು ಬಿಲ್ಡಪ್ ಕೊಡ್ತೀಯ? ಏ ಏನು ಹಂಗೇನೆ ಸೀಮೆಗಿಲ್ದಾಳು ಅಮ್ಮಂಗೆ ಒಂದು ಕಟ್ಟಿ ಒಂದು ತಟ್ಟಿ ಕೇಳಿಕೊಂಡು ಹಿಂಗೆ ದೇವ್ರ ಮೇಲೆ ಭಕ್ತಿ ಐತೆ ಅಮ್ಮಂಗೆ, ಲಕ್ಷ್ಮೀ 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 ಬಾರಮ್ಮ ಲಕ್ಷ್ಮೀ ಬಾರಮ್ಮ ಅಂತಾಳೆ. ಹ್ಞೂ ಲಕ್ಷ್ಮಿ ಯಾರಿಗೆ ಒಲಿಬೇಕು ಯಾರಿಗೆ ಬಿಡಬೇಕು ಅಂತ ಅವಳಿಗೆ ಗೊತ್ತೈತೆ. ಹ್ಞೂ ಮನಸ್ಸಿನ ಒಂದು ತಟ್ಟಿ ಕೇಳಿಕೊಂಡು ನೀನು ಒಬ್ರು ಹಾಳಾಗೋದ್ರೆ ಸಾಕು, ಒಬ್ರಿಗೆ ಕೆಟ್ಟದ್ದಾದ್ರೆ ಸಾಕು ಅಂತ ಬಯಸಿರಳು ನೀನು. ಹ್ಞೂ ನಿನ್ನಂತಾಳು ಒಳ್ಳೇದಾಗುತ್ತೆ. ಥೂ, ನನಗೆ ಚೇರ್ಮನ್ ಸಣ್ಣಪ್ಪಣೆಯ ಸಪೋರ್ಟ್ ಐತಿ. ಚೇರ್ಮನ್ ಸಣ್ಣಪ್ಪಣೆಯ ಸಪೋರ್ಟ್ ಇರೋ ತನಕ ನಾನು ಯಾರಿಗೂ ಹೆದ್ರಿಕೆ ಮಲ್ಲ. ಹ್ಞೂ ನಾನೀಗ ಸಣ್ಣಪ್ಪಣೆಯ ಸಪೋರ್ಟ್ ಇರೋ ತನಕ ನಾನು ಯಾರಿಗೂ ಹೆದ್ರಿಕೆ ಮಲ್ವೇ. ಹ್ಞೂ ಐದು ಲಕ್ಷ ಅಲ್ಲ ಹತ್ತು ಲಕ್ಷ ಕೇಳಿರೋನು ಕೊಡುತ್ತಾವಣ್ಣ ಇವತ್ತು. ಹ್ಞೂ ಅವಣ್ಣ ಸಪೋರ್ಟ್ ಇರೋದಕ್ಕೆ ನಿಮಗೆಲ್ಲ ಒಟ್ಟುರಿ. ಹ್ಞೂ ಒಟ್ಟುರಿ ಕಾಣೆ. ನೋಡೋಣ, ನಾನ ನೀನ ವ್ಯಾಪಾರದಾಗ ಗೆಲ್ಲೋದು ನೋಡೇ ಬಿಡೋಣ. ನೋಡೋಣ ಹೇಳೆ, ನೋಡೋಣ. ಹ್ಞೂ ನಾನ ನೀನ ಅಂತ ಹೇಳಿ. ಏಯ್ ನಿನ್ನಂತಳಿಗೆಲ್ಲ ಹೆದ್ರಿಕೆ ಅಂತ ತಿಳ್ಕೊಂಡಿದ್ಯಾ ನಾನು? ಹಾಂ ನಿನ್ನಂತಳಿಗೆಲ್ಲನ ನಿನ್ನ ಮಗನ ಬಿಟ್ಟು ಬಂದ್ರೂ ಅಂತ ಗಂಡನ ಕಟ್ಕೊಂಡು ನಾನು ಇವತ್ತು ಎಷ್ಟು ಚೆನ್ನಾಗಿ ಹೆಂಗೆ ಬದುಕಿ ಬಾಳಿ ತೋರಿಸ್ತೀನಿ ನೋಡು. ಹ್ಞೂ ಯಾರೋ ಮಾಡ್ತಾರೆ ಅಂತ ಮಾಡಿ ನಿನ್ನಂಗೆ ಇದು ಮಾಡಲ್ಲ. ನಮಗೆ ಗೊತ್ತೈತೆ ನಾನು ಹಿಂಗೆ ಜೀವನದ ಮುಂದೆ ಬರಬೇಕು, ಹೆಂಗೆ ಮಾಡಬೇಕು, ಹೆಂಗೆ ಬರಬೇಕು ಅಂಬೋದು ನನಗೆ ಗೊತ್ತೈತೆ. ನಿನಗೇನೇ ಗೊತ್ತು? ಸುಮ್ಮನೆ ಹೋಗೆ. ಓ ಮಾತಾಡಕ್ಕೆ ಬರ್ತಾಳೆ, ಮಾತಾಡಕ್ಕೆ. ಹ್ಞೂ ಮಾತಾಡಕ್ಕೆ ನೋಡು, ನೀನೇ ಪಶ್ಚಾತ್ತಾಪ ಪಡ್ತೀಯ, ಯಾಕಾನೋ ಇವನ್ನ ಬಿಟ್ಟೋದ್ನೋ, ಯಾಕಾನೋ ಇಂಥ ಅತ್ತೆ ನನ್ನ ದೂರ ಮಾಡ್ಕೊಂಡು ಅಂತ ನೀನೇ ಪಶ್ಚಾತ್ತಾಪ ಪಡ್ತೀಯ. ಹಾಂ ನನ್ನ ಮಗನ ಬಿಟ್ಟೋದಲ್ಲ ನೀನು ಮದುವೆ ಆಗಿ, ನೋಡಿ ನೀನು ಹೆಂಗಿರ್ತೀಯ ಅಂತೇಳಿ. ಹ್ಞೂ ನನ್ನ ಕಣ್ಣೆದ್ರಿಗೆ ಅನುಭವಿಸ್ತೀಯ. ಏ ನಾ ಮಾಡಿದ್ದೀನಿ ಅಂದಮೇಲೆ ನೀನು ಏನಿಲ್ಲ. ಹಾಂ ನೀನು ಹಿಂಗೆ ನೋಡು ನೀನು ಏನಾಗ್ತೀಯ ಅಂತೇಳಿ. ನಾನು ನೀನು ವ್ಯಾಪಾರದಾಗೆಲ್ಲ ನಮ್ತ ಚಾಲೆಂಜ್ ಚಾಲೆಂಜಾಗಿ ತಗೊಂಡು ಮಾಡೋಣ. ಹಾಂ ಇರಬೇಕು ನಿನ್ನಂಥವಳು ಇರಬೇಕು, ನಿನ್ನಂಥವಳು ಇದ್ರೇನೆ ಜೀವನದಾಗ ಗೆಲ್ಲಕ್ಕಾಗೋದು, ನಿನ್ನಂಥ ಶತ್ರುಗಳಿದ್ರೇನೆ ಬೆಳಿಬೇಕು ಅನ್ನೋ ಛಲ ಬರೋದು, ನಿನ್ನಂಥವಳು ಇದ್ರೇನೆ ಕಣೆ. ಇಲ್ಲೋಡು ಶತ್ರುಗಳಿಲ್ದಲೇ ಬದುಕ್ಬೋದು, ಬೆಳೆಯೋಕ್ಕಾಗಲ್ಲ. ಹಾಂ ನಿನ್ನಂಥವಳಿದ್ರೇನೆ ಬೆಳೆಯೋಕ್ಕಾಗೋದು. ಹಾಂ ನಾನು ನಿನ್ನ ಮಗನ ಬಿಟ್ಟು ಬಂದ್ರೂ ನಿನ್ನ ಕಣ್ಣೆದುರಿಗೆ ಹೆಂಗೆ ಬದುಕಿ ಬಾಳಿ ತೋರಿಸ್ಬೇಕು ಅಂತ ನಾನು ಯಾವತ್ತೂ ಚಾಲೆಂಜಾಗಿ ತಗೊಂಡಿದ್ದೀನಿ, ಚಾಲೆಂಜಾಗಿ ಮಾಡಿ ತೋರಿಸ್ತೀನಿ, ಬದುಕ್ತೀನಿ, ಮುಂದೆ ಬಂದೇ ಬರ್ತೀನಿ. ಹಾಂ ನೋಡು, ನೀನು ನನ್ನ ನೋಡಿ ಉರ್ಕೋಬೇಕು, ನಾನು ನಿನ್ನ ನೋಡಿ ಯಾವತ್ತೂ ಉರ್ಕಮಲ್ಲ ಕಣೆ. ನನ್ನ ನೋಡಿ ನೀನು ಉರ್ಕೋಬೇಕು. ನಾನು ಹಿಂಗಾಗ್ಲಿಲ್ವಲ್ಲ, ನಾನು ಇವಳಿಗಿನ್ನ ಚಿಕ್ಕವಳು, ನಾನು ನನ್ನ ನನಗಿನ್ನ ಚಿಕ್ಕವಳು ಇವಳು ಮುಂದೆ ಬಂದ್ಲಲ್ಲ, ನನ್ನ ಕೈಲಿ ಏನೋ ಅಡ್ರಕ್ಕಾಗಿಲ್ವಲ್ಲ ಅಂತ ನೀನು ನನ್ನ ನೋಡಿ ಉರ್ಕೋಬೇಕು. ಆ ನನ್ನ ಮಗನ ಬಿಟ್ಟೋದ್ಲಲ್ಲ, ಬಿಟ್ಟೋಗಿ ಹೆಂಗಿದ್ದಾಳೆ ಅಂತ ಅನ್ಕೋಬೇಕು ನೀನು. ಹಾಂ ನೀನು ನೋಡಿ ನಾನು ಯಾವತ್ತು <laughs> ನಿನ್ನ ಮುಂದೆ ನಾನು ಯಾವತ್ತು ತಲೆ ಬಗ್ಸಲ್ವೇ, ಹೋಗೇಲೇ ಹೋಗೆ. ಹ್ಞೂ ನೀನು ನೀನು ಈಗ ಕಾಂಪಿಟೇಷನ್ ಇರುತ್ತಾ? ಆಗಲಿ, ಕಾಂಪಿಟೇಷನ್ ಇದ್ರೇನೆ ಮನ್ಸಲ್ಲಿ ಛಲೋ ಅನ್ನೋದು ಬರೋದು. ಕಾಂಪಿಟೇಷನ್ ಮೇಲೆ ಮಾಡೋದು ಇನ್ಮೇಲಿಂದನ ಎಲ್ಲ ಪ್ರತಿಯೊಂದು ಕಾಂಪಿಟೇಷನ್ ಮೇಲೆ ಮಾಡೋದು. ಅದೇನು ಮಾಡ್ತೀಯ ಮಾಡು ನೋಡೋಣ. ಹ್ಞೂ ನಾನೇನು ನಾನು ಹೆಂಗೆ ಮಾಡ್ತೀನಿ ಅಂತೇಳಿ ಮಾಡಿ ತೋರಿಸ್ತೀನಿ ಅಂತೇಳಿ ನೋಡು ನೀನು. ಅಮ್ಮಿ ರೀತಮ್ಮಿ ಸುಮ್ಮನಿರಮ್ಮಿ. ಅಮ್ಮಿ ನೋಡಕ್ಕ ಮತ್ತು ಅವಳನ್ನ ಹೆಂಗೆ ಮಾತಾಡ್ತಾಳೆ. ನಾನು ಸಣ್ಣ ಪಡ ಅಂತ ದುಡ್ಡು ಇಸ್ಕೊಂಡು ನಾನು ಅಂಗಡಿ ಮಾಡಿರೋದಕ್ಕೆ ಯಾವನ ಕೊಟ್ಟವನೇ ಅದಕ್ಕೆ ಮಾಡಿದಾಳೆ ಅಂತ ಕೇಳ್ತಾಳೆ. ಹಾಂ ಹಾಂ ಯಾವನ ಕೊಟ್ಟವನೇ ಅಂತ ಕೊಟ್ಟಿರೋದೆಲ್ಲ ನೋಡವಳೆ. ನಾ ಸಾಲ ಇಸ್ಕೊಂಬಂದಿರೋದು, ಹಾಂ ನಾ ಸಾಲ ಮಾಡಿರೋದು.
ಸಾಲನ ಮಾಡು, ಬೇರೆನ ಮಾಡಿ, ಯಾಕೆ ಬೇಕೆ? ನಾನು ಸುಮ್ಮನೆ ಹೋಗ್ತಿದ್ದೆ ತಾನೆ, ಯಾಕೆ ಮಾತಾಡ್ಬೇಕು ನೀನು? ಯಾಕೆ ಮಾತಾಡಬೇಕು? ಹ್ಞೂ, ನೀನೇನಕ್ಕೆ ಮಾತಾಡೋದು ನನ್ನ ಬಗ್ಗೆ? ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ. ಏ ಬಾ ದೀಪಕ್ಕ, ಸುಮ್ಮನೆ ಸುಮ್ಮನೆ ಏನಕ್ಕೆ ಸುಮ್ಮನಿರು. ಹ್ಞೂ, ಏನಾನ ಮಾಡ್ಕೊಂಡು ಹಾಳಾಗೋಗ್ಲೇಳ ಅವಳ ಬಗ್ಗೆ ಯಾಕೆ ಸುಮ್ಮನೆ? ಅಲ್ಲ ಏಮ, ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೀನಿ, ಸುಮ್ಮನೆ ಇರ್ಬೇಕಾ? ಹಾಂ, ಏನೇನೋ ಮಾತಾಡ್ತಾಳೆ. ದೇವರು ಪ್ರಾರ್ಥನೆ ಮಾಡಾಳು, ದೇವ್ರ ಹಾಡು ಹೇಳಿಕೆ ಮಾಡು, ಹೇಳಿಕೆ ಬೇಕು. ಹ್ಞೂ, ಹಿಂಗೊಬ್ರು ನೆವ್ಗಂಡ್ಕೊಂಡು ಮಾತಾಡೋದು, ಒಬ್ರಿಗೆ ಇದು ಮಾಡೋದು, ಹಂಗೆ ಮಾಡಬಾರ್ದು. ಹ್ಞೂ, ಅಂತ ಬುದ್ಧಿ ಕಲಿಬಾರ್ದು ಯಾವತ್ತೂ. ಹ್ಞೂ, ಅದು ದೇವ್ರ ಮೆಚ್ಚಲ್ಲ. ಕಾಂಪಿಟೇಷನ್ ಇರಲಿ, ನನಗೂ ನಿನಗೂ ಕಾಂಪಿಟೇಷನ್ ಮೇಲೆ ವ್ಯಾಪಾರ ಮಾಡೋಣ. ಹ್ಞೂ, ಈಗ ನಿನ್ನ ಮಗನ ಬಿಟ್ಟು ಬಂದಿದ್ಕೊಂಡು ಹೆಂಗಿದ್ದಾಳೆ ಅಂತ, ನನ್ನ ಮಗನ ಬಿಟ್ಟು ಹೋಗಿದ್ಕೆ ಅವಳು ಪಾಪರ್ ಎದ್ದೋದ್ಲು ಅನ್ಬೇಕಾ, ನನ್ನ ಮಗನ ಬಿಟ್ಟು ಹೋಗಿ ಅವಳು ಚೆನ್ನಾಗಿದ್ದಾಳೆ ಅನ್ಬೇಕಾ? ಹಂಗೆ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ದೀಪು ಅಂತ ಕರಿಬೇಡ ನನ್ನ. ಅಮ್ಮಿ ಅಮ್ಮಿ ರೀತ ಸುಮ್ಮನಿರಮ್ಮಿ, ಅತ್ಲಾಗೆ ಸುಮ್ಮನಿರಮ್ಮಿ. ಹ್ಞೂ, ಈಗ ಅಮ್ಮಿ ಅವ್ರ ತಂಟೆಗೆ ಹೋಗ್ಬೇಡ ಕಣಮ್ಮಿ, ನಾನು ಹೇಳ್ದಂಗೆ ಕೇಳಮ್ಮಿ ನೀನು. ನೋಡಕ್ಕ, ನನ್ನ ಪಾಡಿಗೆ ನಾನಿದ್ರು ಸುಮ್ಮನೆ ಬಿಡಲ್ವಲ್ಲ ಅಕ್ಕ ನಮಗೆ. ಹಾಂ, ನೋಡಿ ಹೆಂಗೆ ಮಾತಾಡ್ತಾರೆ. ನಾನು ಸಾಲ ಇಸ್ಕೊಂಬಂದು ಮಾಡಿದ್ದೀನಿ. ಹಾಂ, ಚೇರ್ಮನ್ ಸಣ್ಣಪ್ಪಣ ದುಡ್ಡು ಕೊಟ್ಟಿರೋದಕ್ಕೆ ಯಾವನ ಅಂತಾಗ ಇಸ್ಕೊಬಂದು ಮಾಡಿ. ಹಾಂ, ಹೆಂಗೆ ಮಾತಾಡ್ತಾರೆ ನೋಡಕ್ಕ ನನ್ನ, ಎಂಥ ದೃಷ್ಟಿಯಾಗಿ ನೋಡ್ತಾರೆ ಜನ ನನ್ನ. ಹಾಂ, ಅಲ್ಲ ನೋಡಿ ಹೆಂಗೆ ಮಾತಾಡ್ತಾರೆ ನೋಡು. ಹ್ಞೂ, ನಾನು ಅವ ಅಣ್ಣ ಇಂತಾಗೆ ಪಾಪ ಅಣ್ಣ ಚೇರ್ಮನ್ ಸಣ್ಣಪ್ಪಣೆ ನನಗೆ ಹಿಂಗೆ ಕಷ್ಟ ಕಾಣೋಣ ಅಂತೇಳಿ ನಾನು ಚೇರ್ಮನ್ ಸಣ್ಣಪ್ಪಣೆ ಅಂತ ಮಾತಾಡ್ಕೊಂಡು ಹಿಂಗೆಲ್ಲ ಇದನ್ನು ಮಾಡಿದ್ದೀನಿ. ಅಲ್ಲ ನೋಡಿ ಎಷ್ಟಿರಬೇಡ ಇವಳಿಗೆ. ಹಾಂ, ನಾನು ಚೇರ್ಮನ್ ಸಣ್ಣಪ್ಪಣೆ ಅಂತ ಹೋಗಿ ಸಾಲ ಇಸ್ಕೊಂಬಂದಿರಲ್ಲ ನಾನು. ಹ್ಞೂ, ನಾನು ಅವಣ್ಣ ಅಂತ ವಿಶ್ವಾಸ, ನಾನು ಅವಣ್ಣ ವಿಶ್ವಾಸ ಚೆನ್ನಾಗಿದ್ದೀವಿ, ಇಸ್ಕೊಂಬಂದಿದ್ದೀನಿ. ಹಾಂ, ಅವಣ್ಣ ಇಂತಾಗೆ ಅರ್ಥಗನ ಇಸ್ಕೊಂಬರೇ, ನೀನು ಯಾವಂತಗನ ಇಸ್ಕೊಬರೇ, ನಮ್ಗೇನು ಬೇಕಾದು. ಹಾಂ, ಅವ ಅಕ್ಕನ ಸುದ್ದಿಗೆ ಯಾಕೆ ಬರೋದು ನೀನು? ಹ್ಞೂ, ಆಗ್ಲಲ್ಲ ನನ್ನ ಮಗನ ಬಿಟ್ಟೋದ್ಲು ಬಿಟ್ಟೋದ್ಲು ಅಂದ್ರೆ ಹಾಂ ಬಿಟ್ಟು ಬಂದವ್ರೆ ಅಂತಂತ ಕಾಪ್ರ ಮಾಡೋಕ್ಕಾಗುತ್ತೆ. ಹ್ಞೂ, ನಾನು ಎಲ್ಲಾನ ಕಾಮಕ್ಕಿಲ್ಲ, ನನ್ನ ಮಗನ ಬಿಟ್ಟೋದ್ಲು, ನನ್ನ ಮಗನ ಬಿಟ್ಟೋದ್ಲು, ನನ್ನ ಮಗನ ಬಿಟ್ಟೋದ್ಲು ಹ್ಞೂ ಅಂತದ್ ಮಾತಾಡ್ತಾಳೆ. ಹ್ಞೂ, ಏನು ಇವ್ರ ಮಗನ ಹಂಗೆ ಕಟ್ಕೊಂಡು ಅವನ್ನ ಸುಂದ್ರನ ಕಾಪ್ರ ಮಾಡಬೇಕಾಗಿತ್ತು. ಮುಚ್ಕೊಂಡಿರೇ ನಿನ್ನ. ಓ ಕಾಂಪಿಟೇಷನ್ನು ನಿನ್ನಂತಳಿದ್ರೇನೆ ಬೆಳೆಯೋಕ್ಕಾಗೋದು. ಕಾಂಪಿಟೇಷನ್ ನಿನ್ನ ಮೇಲೆ, ನನಗೂ ನಿನಗೂ ಕಾಂಪಿಟೇಷನ್ನು, ಚಾಲೆಂಜು. ನೋಡೋಣ ಕಣೆ, ಚಾಲೆಂಜ್ ಕಾಂಪಿಟೇಷನ್ ಮೇಲೆ ವ್ಯಾಪಾರ ಮಾಡೋಣ, ನೋಡೇ ಬಿಡೋಣ ಅದೇನಾಗುತ್ತಾ ಆಗಲಿ. ಬಾರಕ್ಕ ಸುಮ್ಮನೆ ಬಾಯಿಲ್ಲಿ ಸುಮ್ಮನಿರಮ್ಮಿ ರೀತ, ನೀನು ಜಗಳ ಮಾಡ್ಕೊಂಬಕ್ ಹೋಗ್ಬಿಡು, ಸುಮ್ಮನೆ ಮಾಡಮ್ಮಿ, ನಾನು ಹೇಳ್ದಂಗೆ ಕೇಳಮ್ಮಿ ನೀನು. ನೋಡಕ್ಕ ಮತ್ತೆ ಅವ್ರು ಮಾಡೋದ ಹೆಂಗೆ ಮಾತಾಡ್ತಾಳೆ. ಹ್ಞೂ, ಅಲ್ಲ ನೋಡು, ನಮ್ಮ ಹುಡುಗನೇ ಬಿಟ್ಟೋಗಿ ಅವಳು ಹಿಂಗೆ ಮಾಡ್ತಾಳಲ್ಲ, ನನಗೆ ಒಟ್ಟು ಇರ್ತಾಳೆ ನೋಡ್ಬಿಟ್ರೆ ನನಗೆ ಅಷ್ಟೇ ಸಿಟ್ಟು ಬರಲ್ಲ. ಅದರಲ್ಲ ವೀಕ್ಷಕರೇ, ಇನ್ಮೇಲೆ ನನಗೂ ದೀಪಿಗೂ ಕಾಂಪಿಟೇಷನ್ ಮೇಲೆ ವ್ಯಾಪಾರ. ಹ್ಞೂ, ಕಾಂಪಿಟೇಷನ್. ಹ್ಞೂ, ಇವಾಗ ನಾನೇನು ಹೆದ್ರಿಕೆಮಲ್ಲ. ಹ್ಞೂ, ನನ್ನ ಎದುರ್ಸಕ್ ಬರ್ತಾಳೆ, ನಾನು ಹೆದ್ರಿಕಮಲ್ಲ. ನನಗೆ ಗೊತ್ತೈತೆ ನನಗೆ ಏನು ಮಾಡ್ಬೇಕು, ನನಗೆ ಹೆಂಗೆ ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತೈತೆ. ನನ್ನ ಎದುರ್ಸಕ್ ಬರ್ತಾಳೆ, ನಾನು ಹೆದ್ರಿಕಮಲ್ಲ. ಹ್ಞೂ, ಅವಳಿಗೂ ನನಗೆ ಚಾಲೆಂಜು, ವ್ಯಾಪಾರದಾಗ ಯಾರು ಗೆಲ್ತೀವಿ ಅಂತ ಚಾಲೆಂಜ್ ಮಾಡಿ ಹೋಗಿದ್ದಾಳೆ. ಹ್ಞೂ, ಚಾಲೆಂಜ್ ಆಗಿ ತಗೊಂಡಿರಿ, ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.